ಬನ್ನಿ ವೀಕ್ಷಕರೇ, ಒಂದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಮುಂದಿನ ರಾಶಿ vruschika Rashi. ಈ ಒಂದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡಿ.
ಹೌದು, ಖಂಡಿತವಾಗ್ಲು ನೋಡಿ, ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜ ಆಗಿರ್ತಾನೆ. ಕುಜ ಉಚ್ಚ ಸ್ಥಾನದಲ್ಲಿ ಕುತ್ಕೊಂಡಿದ್ದಾನೆ. ಇವ್ರು ಮೂರನೇ ಮನೇಲಿ ಕುತ್ಕೊಂಡಿದ್ದಾನೆ. ಆದ್ರೆ ಉಚ್ಚ ಸ್ಥಾನ ಕುಜನ್ಗೆ ಒಂದು ಇಷ್ಟವಾದ ಒಂದು ಜಾಗದಲ್ಲಿ ಕುಜ ಕುತ್ಕೊಂಡಿರ್ತಾನೆ. ಸೊ ಹಾಗಾಗಿ ಇವರ ರಾಶಾಧಿಪತಿನ ಆ ರೀತಿ ಇರೋದ್ರಿಂದ ಇವ್ರ ಎಲ್ಲಾ ಕೆಲಸದಲ್ಲೂ ಸ್ವಲ್ಪ ಯಶಸ್ಸಿರುತ್ತೆ. ಮತ್ತೆ ಏನೋ ಒಂಥರ ಇವ್ರಿಗೆ ಒಂದು ಹುಮ್ಮಸ್ಸಿರುತ್ತೆ, ಏನೇ ಕೆಲಸ ಮಾಡೋಕ್ಕೂ ಕೂಡ ನಡಿ ಹೋಗೋಣ ಮಾಡೋಣ ಅನ್ನುವಂತ ಒಂದು ಉತ್ತೇಜನ ಜಾಸ್ತಿ ಇರುತ್ತೆ, ತುಂಬಾ ಎನರ್ಜಿ ಆಗಿ ಇರ್ತಾರೆ. ಮುಖ್ಯವಾಗಿ ಅದು. ಮತ್ತೆ ಇನ್ನು ಮೂರನೇ ಭಾವದಲ್ಲೇ ಕುತ್ಕೊಂಡಿರೋದ್ರಿಂದ ಇವ್ರಿಗೆ ಫ್ರೆಂಡ್ಸ್ ಇಂದ ಆಗಿರ್ಬೋದು ಅಥವಾ ಇವ್ರಿಗಿಂತ ಚಿಕ್ಕವರು ಸಿಬ್ಲಿಂಗ್ಸ್ ಇಂದ ಆಗಿರ್ಬೋದು ಕೆಲವು ಸಹಾಯಗಳು ಇವ್ರಿಗೆ ಆಗುತ್ತೆ. ಅಂದ್ರೆ ಏನೇ ಕೆಲ್ಸಕ್ಕೆ ಕೈ ಇಡ್ತಾ ಇದ್ರು ಕೂಡ ನಾನು ಇದೀನಿ ಬಾ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅನ್ನೋ ತರ ಇವರಿಗೆ ಒಂದು ಉತ್ತೇಜನ ಸಿಕ್ಕತ್ತೆ. ಇನ್ನೇನಾದ್ರು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇದ್ರೆ ಅಥವಾ ಜಾಸ್ತಿ ಜನಗಳ ಮಧ್ಯದಲ್ಲಿ ಇವ್ರು ಏನಾದ್ರು ಕೆಲಸ ಮಾಡ್ತಿದ್ದಾರೆ ಅಂತಂದ್ರೆ ಅದ್ರಲ್ಲೂ ಕೂಡ ಇವ್ರಿಗೆ ಯಶಸ್ಸು ಸಿಗುವಂತ ಒಂದು ಸಮಯ ಇದಾಗಿರತ್ತೆ. ಇನ್ನ ರಾಹು ಬಂದು ಇವರಿಗೆ ನಾಲ್ಕನೇ ಮನೇಲಿ ಸಂಚಾರ ಮಾಡ್ತಿರೋದ್ರಿಂದ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗತ್ತೆ. ಮತ್ತೆ ಈಗ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಎಲ್ಲಾ ಗ್ರಹಗಳ ಒಂದು ಸಂಚಾರನೂ ಕೂಡ ಆಗುತ್ತೆ 15ನೇ ತಾರೀಕಿನ ನಂತರ. ಸೊ ಅವಾಗೂ ಕೂಡ ಸ್ವಲ್ಪ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳಾಗತ್ತೆ. ಹಾಗೆ ನಾಲ್ಕನೇ ಭಾವಕ್ಕೆ ಸ್ವಲ್ಪ ಪ್ರೆಷರ್ ಜಾಸ್ತಿ ಆಗತ್ತೆ. ಇವ್ರೇನಾದ್ರು ಬೇಕಾದ್ರೆ ಭೂಮಿ ವ್ಯವಹಾರ ಮಾಡ್ತಿದ್ರೆ, ಮನೆಯದ್ದೇನಾದ್ರು ಕೆಲ್ಸಗಳನ್ನ ಮಾಡ್ತಿದ್ರೆ ಅದಕ್ಕೆ ಸ್ವಲ್ಪ ಬೂಸ್ಟ್ ಆಗುತ್ತೆ, ಒಳ್ಳೇದಾಗತ್ತೆ. ಸ್ವಲ್ಪ ತಗೊಳಕ್ಕೂ ಕೂಡ ಇವರು ಅನುಕೂಲಗಳನ್ನ ಮಾಡ್ಕೊಂತಾರೆ. ಅಂದ್ರೆ ಕಾರ್ ತಗೊಳ್ಳೋದಾಗಿರ್ಬೋದು, ಮನೆ ತಗೊಳ್ಳೋದಾಗಿರ್ಬೋದು, ಸೈಟ್ ತಗೊಳ್ಳೋದಾಗಿರ್ಬೋದು, ಇದನ್ನು ಕೂಡ ಇವರು ಮಾಡ್ಕೊಂತಾರೆ. ಇನ್ನು ಐದನೇ ಮನೆಯಲ್ಲಿ ಶನಿಯ ಒಂದು ಸಂಚಾರ ಇರೋದ್ರಿಂದ ಸ್ವಲ್ಪ ಇವ್ರ ಮಕ್ಕಳ ಆರೋಗ್ಯಕ್ಕೆ ಅಷ್ಟು ಶುಭ ಅಲ್ಲ. ಸ್ವಲ್ಪ ಹಾಗಾಗಿ ಮಕ್ಕಳ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಏನಾದ್ರೂ ಕೆಲವು ಸಮಸ್ಯೆಗಳು ಬಂದ್ರೆ ಬೇಗ ವಾಸಿ ಆಗೋದಿಲ್ಲ. ಈಗ ನೋಡಿ, ಕೆಲವ್ರಿಗೆಲ್ಲ ಕೋಲ್ಡ್ ಬಂದ್ರೇನೆ ಸಾಕು, ತಿಂಗಳಾರ್ಗಟ್ಲೆ ಟೈಮ್ ತಗೊಂಡ್ಬಿಡುತ್ತೆ.
ಹೌದು, ತಿಂಗಳಾನ್ಗಟ್ಲೆ. ಹೌದು,
ಇವಾಗ ಈ ಚಳಿಗಾಲದಲ್ಲಿ ಏನೋ ಚಳಿಗೆ ಸಂಬಂಧಪಟ್ಟಿದ್ದ ಏನಾದ್ರು ಕೆಲವು ಸಮಸ್ಯೆಗಳು, ಕಿವಿ ಸೋರುವಂತದ್ದು, ಈ ತರ ಏನಾದ್ರು ಕೆಲವು ಸಮಸ್ಯೆಗಳು ಬಂದ್ರೆ ಎಷ್ಟು ವೈದ್ಯರಿಗೆ ತೋರಿಸ್ತಾ ಇದ್ರು ಸ್ವಲ್ಪ ವಾಸಿ ಆಗಲ್ಲ.
ವಾಸಿ ಆಗಲ್ಲ. ಹೌದು.
ಈ ರೀತಿನೂ ಕೂಡ ಸ್ವಲ್ಪ ಆಗತ್ತೆ.
ಓಕೆ
ಇನ್ನ ಗುರುವಿನ ಸ್ಥಾನ ಅಂತ ನೋಡಕ್ ಹೋದ್ರೆ ಎಂಟನೇ ಮನೆಯಲ್ಲಿ ಗುರು ಕುತ್ಕೊಂಡಿರೋದ್ರಿಂದ ಇವ್ರಿಗೆ ಪರ್ಸನಲ್ ಆಗಿ ಸ್ವಲ್ಪ ಏನಾದ್ರು ಶುಗರ್ ಏನಾದ್ರು ಬರೋ ಚಾನ್ಸಸ್ ಇರುತ್ತೆ. ಅಥವಾ ಸಿಂಪ್ಟಮ್ಸ್ ಕಾಣಿಸ್ಕೊಂಡ್ರೆ ಅದನ್ನ ಫಸ್ಟ್ ಡಾಕ್ಟರ್ ತೋರಿಸ್ಕೊಂಡ್ರೆ ಸ್ವಲ್ಪ ಪ್ರಿಕಾಷನ್ ತಗೋಬಹುದು.
ಓಕೆ
ಮೊದ್ಲೇ ಇತ್ತು ಅಂದ್ರೆ ಡೆವಲಪ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಡಯಟ್ ಕಡೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ.
ಓಕೆ
ಹಾಗೆ ಇವ್ರಿಗೆ ಸ್ವಲ್ಪ ಎಜುಕೇಶನ್ ಅಲ್ಲಿ ವಿದ್ಯಾರ್ಥಿಗಳು ಒಂಚೂರು ಹಿಂದುಳಿದಿರ್ತಾರೆ, ಸ್ವಲ್ಪ ಪ್ರಯತ್ನ ಪಡ್ಬೇಕಾಗತ್ತೆ.
ಪ್ರಯತ್ನ ಪಟ್ಟ.
ಪ್ರಯತ್ನ ಪಟ್ರೆ ಮಾತ್ರ ಒಳ್ಳೆ ಮಾರ್ಕ್ಸ್ ತಗೊಳಕ್ಕೆ ಒಂದು ಅವಕಾಶಗಳು ಇವ್ರಿಗೆ ಸಿಗುತ್ತೆ.
Okay
ಅನಿರೀಕ್ಷಿತವಾದ ಕೆಲವು ಘಟನೆಗಳು ನಡೀತಾ ಇರುತ್ತೆ, ಏನ್ ಬೇಕಾದ್ರೂ ಆಗಿರ್ಬೋದು, ಹಣ ಬರುವಂತದ್ದು, ಕಳ್ಕೊಳ್ಳುವಂಥದ್ದು, ಈ ರೀತಿ ಯಾವ್ದಾದ್ರು ಒಂದು ಕೆಲವು ಘಟನೆಗಳು ಇವರಿಗೆ ನಡೀತಾ ಹೋಗ್ತಾ ಇರುತ್ತೆ.
okay
ಇನ್ನು 10ನೇ ಮನೇಲಿ ಕೇತು ಕೂತಿರೋದ್ರಿಂದ ಯಾರೆಲ್ಲ ವೈದ್ಯ ವೃತ್ತಿ ಮಾಡ್ತಾ ಇರ್ತಾರೆ ಅಥವಾ ಆಧ್ಯಾತ್ಮಿಕವಾದ ಕೆಲಸ ಮಾಡ್ತಿರ್ತಾರೆ ಅಥವಾ ಸಂಶೋಧನೆ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ತುಂಬಾ ಯಶಸ್ಸಾಗುವಂತ ಒಂದು ಟೈಮ್ ಇದು.
okay okay
ಆದ್ರೆ ಇನ್ನು ಬಾಕಿ ಅವರಿಗೆ ಸ್ವಲ್ಪ ಕೆಲಸದಲ್ಲಿ ಒತ್ತಡ ಜಾಸ್ತಿ ಆಗೋದು ಅಥವಾ ಎಕ್ಸ್ಪೆಕ್ಟೇಷನ್ ಮಾಡ್ದಷ್ಟು ಹಣ ಬರ್ದೇ ಇರೋದು, ಈ ರೀತಿ ಕೆಲವು ಸಮಸ್ಯೆಗಳು ಇವರಿಗೆ ಕಾಡುತ್ತೆ.
ಓಕೆ. ಹಾಗಿದ್ರೆ ಈ ಒಂದು ಸಮಸ್ಯೆಗೆ ಇವರು ಯಾವ ರೀತಿ ಪರಿಹಾರನ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ?
ಖಂಡಿತ ಮೊದಲನೇದಾಗಿ ಇವರು ಗುರುಗಳ ಆರಾಧನೆ ಮಾಡುವಂಥದ್ದು ಅಥವಾ ಕಡಲೆಕಾಳಿಂದ ಮಾಡಿರೋ ಖಾದ್ಯಗಳನ್ನ ಸ್ವಲ್ಪ ದೇವರಿಗೆ ನೈವೇದ್ಯ ಮಾಡಿಸಿ ಅದನ್ನ ದಾನ ಮಾಡುವಂಥದ್ದು. ಮತ್ತೆ ತಿನ್ನೋದಕ್ಕಿಂತ ಜಾಸ್ತಿ ದಾನ ಮಾಡ್ಬೇಕಾಗತ್ತೆ ಗುರುಗ್ ಸಂಬಂಧಪಟ್ಟಿರೋದು. ಇನ್ನು ಅದು ಬಿಟ್ರೆ ಕೇತುಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಗಣಪತಿ ಆರಾಧನೆ ಮಾಡುವಂಥದ್ದು, ಅಥವಾ ಬೀದಿ ನಾಯಿಗಳಿಗೆ ಸ್ವಲ್ಪ ಆಹಾರ ಹಾಕುವಂಥದ್ದು, ಮತ್ತೆ ಪ್ರತಿ ಶನಿವಾರದ ದಿವಸ ಸಾಧ್ಯ ಆದಷ್ಟು ಯಾರಿಗಾದ್ರೂ ದಾನ ಧರ್ಮ ಮಾಡುವಂಥದ್ದು, ಮತ್ತೆ ಮುಖ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಅಥವಾ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡೋದು, ಅಥವಾ ಮನೆಯಲ್ಲೇ ನೀವು ಏನು ಇದನ್ನ ಮಂತ್ರಗಳನ್ನ ಕೇಳ್ಕೋಬಹುದು. ಅಂದ್ರೆ ಆಂಜನೇಯನ್ಗೆ ಸಂಬಂಧಪಟ್ಟಿರುವಂತ ಹನುಮಾನ್ ಚಾಲೀಸ ಇಂಥದನ್ನ ಕೇಳೋದ್ರಿಂದನೂ ಕೂಡ ಸ್ವಲ್ಪ ನಿಮ್ಗೆ ಆಗೋ ನೆಗೆಟಿವಿಟಿಯಿಂದ ಈಚೆ ಬರ್ಬೋದು.
ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ ಹೇಗಿತ್ತು ಅಂತ. ಹಾಗಿದ್ರೆ ಬನ್ನಿ ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ.